ವಾಸ್ತುಶಾಸ್ತ್ರದ ಪ್ರಕಾರ ನೀವು ಬೇರೆಯವರ ಮನೆಯಿಂದ ಕೆಲವು ವಸ್ತುಗಳನ್ನು ನಿಮ್ಮ ಮನೆಗೆ ತರಬಾರದು ಎಂದು ವಾಸ್ತು ಹೇಳುತ್ತದೆ ನೀವು ಅದನ್ನು ಅವರ ಮನೆಯಿಂದ ತಂದರೆ ಅದು ನಿಮ್ಮ ಮನೆಗೆ ದುರದೃಷ್ಟ ಮತ್ತು ನಕಾರಾತ್ಮಕತೆ ಕೂಡ ಅವುಗಳ ಜೊತೆಗೆ ಬರುತ್ತದೆ ಎನ್ನಲಾಗಿದೆ ಹಿಂದೂ ಧರ್ಮದಲ್ಲಿ ವಾಸ್ತುಶಾಸ್ತ್ರಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಇರಿಸಲಾಗಿರುವ ವಸ್ತುಗಳು ಮನೆಯಲ್ಲಿರುವ ಜನರ ಮೇಲೆ ಆಳವಾದ ಪರಿಣಾಮ ಬೀರುತ್ತವೆ ಬೇರೆ ರೀತಿಯಲ್ಲಿ ಹೇಳುವುದಾದರೆ ಆ ವಸ್ತುಗಳು ಮನೆಯಲ್ಲಿರುವವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತವೆ ವಾಸ್ತುಶಾಸ್ತ್ರದ ಪ್ರಕಾರ ನೀವು ಬೇರೆಯವರ ಮನೆಯಿಂದ ಕೆಲವು ವಸ್ತುಗಳನ್ನು ನಿಮ್ಮ ಮನೆಗೆ ತರಬಾರದು ಎಂದು ವಾಸ್ತು ಹೇಳುತ್ತದೆ ನೀವು ಅದನ್ನು ಅವರ ಮನೆಯಿಂದ ತಂದರೆ ಅದು ನಿಮ್ಮ ಮನೆಗೆ ದುರಾದೃಷ್ಟ ಮತ್ತು ನಕಾರಾತ್ಮಕತೆ ಕೂಡ ಅವುಗಳ ಜೊತೆಗೆ ಬರುತ್ತದೆ ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಇದೆ ಅವು ಯಾವುವು ಎಂದರೆ ಛತ್ರಿ ನೀವು ಎಂದಿಗೂ ಬೇರೆಯವರ ಮನೆಯಿಂದ ಛತ್ರಿಯನ್ನು ನಿಮ್ಮ ಮನೆಗೆ ತರಬೇಡಿ ನೀವು ತಪ್ಪಾಗಿಯೂ ಬೇರೆಯವರ ಛತ್ರಿಯನ್ನು ನಿಮ್ಮ ಮನೆಗೆ ತಂದರೆ ನಿಮ್ಮ ಗ್ರಹಗಳ ಸ್ಥಾನ ಕೆಡಬಹುದು ಎಂದು ಹೇಳಲಾಗುತ್ತದೆ ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಈ ಕಾರಣಕ್ಕಾಗಿ ನೀವು ಯಾರದ್ದಾದರೂ ಛತ್ರಿಯನ್ನು ತೆಗೆದುಕೊಂಡು ಬಂದರೆ ಅದನ್ನು ತಕ್ಷಣ ಹಿಂದಿರುಗಿಸುವುದು ಉತ್ತಮ ಎರಡು ಪಾದರಕ್ಷೆಗಳು ನಿಮ್ಮ ನೆರೆಹೊರೆಯವರ ಅಥವಾ ಸಂಬಂಧಿಕರ ಮನೆಯಿಂದ ಚಪ್ಪಲಿ ಅಥವಾ ಬೂಟುಗಳನ್ನು ನಿಮ್ಮ ಮನೆಗೆ ಎಂದಿಗೂ ತರಬೇಡಿರಿ ವಾಸ್ತುಶಾಸ್ತ್ರದ ಪ್ರಕಾರ ಹೀಗೆ ಮಾಡುವುದರಿಂದ ಶನಿಯ ಕೋಪವು ನಿಮ್ಮ ಮೇಲೆ ಹೆಚ್ಚಾಗುತ್ತದೆ ಕಬ್ಬಿಣದ ಉತ್ಪನ್ನಗಳು ಬೇರೆಯವರ ಮನೆಯಿಂದ ಕಬ್ಬಿಣದ ವಸ್ತುಗಳನ್ನು ನಿಮ್ಮ ಮನೆಗೆ ತರಬಾರದು ಎಂದು ಶಾಸ್ತ್ರ ಹೇಳುತ್ತದೆ ಒಂದು ವೇಳೆ ನೀವು ಬೇರೆಯವರ ಮನೆಯಿಂದ ಕಬ್ಬಿಣದ ವಸ್ತುವನ್ನು ನಿಮ್ಮ ಮನೆಗೆ ತಂದರೆ ನೀವು ಅವರ ಮನೆಯಿಂದ ಶನಿಯನ್ನು ನಿಮ್ಮ ಮನೆಗೆ ತರುತ್ತಿದ್ದೀರಿ ಎಂದರ್ಥ ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಹಣದ ನಷ್ಟ ನಕಾರಾತ್ಮಕತೆ ಜಗಳ ಉಂಟಾಗಬಹುದು ಪೀಠೋಪಕರಣಗಳು ವಾಸ್ತುಶಾಸ್ತ್ರದ ಪ್ರಕಾರ ಬೇರೆಯವರ ಮನೆಯಿಂದ ಹಳೆ ಪೀಠೋಪಕರಣಗಳನ್ನು ನಿಮ್ಮ ಮನೆಗೆ ತರಬಾರದು ಏಕೆಂದರೆ ಅವು ನಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತವೆ ಎಂದು ಹೇಳಲಾಗುತ್ತದೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ಬೇರೆಯವರ ಮನೆಯಿಂದ ಪೀಠೋಪಕರಣಗಳನ್ನು ನಿಮ್ಮ ಮನೆಗೆ ತಂದರೆ ಆ ವಸ್ತುವಿನ ಜೊತೆಗೆ ಆ ಮನೆಯಿಂದ ನಕಾರಾತ್ಮಕ ಶಕ್ತಿಯೂ ನಿಮ್ಮ ಮನೆಗೆ ಬರುತ್ತದೆ ಖಾಲಿ ಪಾತ್ರೆಗಳು ಬೇರೆಯವರ ಮನೆಯಿಂದ ಖಾಲಿ ಪಾತ್ರೆಗಳನ್ನು ನಿಮ್ಮ ಮನೆಗೆ ತರಬೇಡಿ ಹೀಗೆ ಮಾಡುವುದರಿಂದ ನಿಮ್ಮ ಮನೆಗೆ ದುರದೃಷ್ಟ ಹೆಚ್ಚಾಗುತ್ತದೆ ಇದು ಕುಟುಂಬದ ಸಮೃದ್ಧಿಯನ್ನು ಕಡಿಮೆ ಮಾಡುತ್ತದೆ ಗ್ಯಾಸ್ ಸ್ಟೌವ್ ವಾಸ್ತುಶಾಸ್ತ್ರದ ಪ್ರಕಾರ ಬೇರೆಯವರ ಮನೆಯಿಂದ ಗ್ಯಾಸ್ ಸ್ಟೌ ಅನ್ನು ನಿಮ್ಮ ಮನೆಗೆ ತರಬೇಡಿ ನೀವು ಹೀಗೆ ಮಾಡಿದರೆ ನಿಮ್ಮ ಮನೆಗೆ ದೇವರ ಕೃಪೆ ಸಿಗುವುದಿಲ್ಲ ಎನ್ನಲಾಗಿದೆ ವಿದ್ಯುತ್ ಉಪಕರಣಗಳು ಇತರರ ಮನೆಗಳಿಂದ ಯಾವುದೇ ವಿದ್ಯುತ್ ವಸ್ತುಗಳನ್ನು ನಿಮ್ಮ ಮನೆಗೆ ಉಚಿತವಾಗಿ ತರಬೇಡಿ ನೀವು ಹೀಗೆ ಮಾಡಿದರೆ ನಿಮ್ಮ ಜೀವನದಲ್ಲಿ ದುಃಖ ಬರುವ ಸಾಧ್ಯತೆ ಹೆಚ್ಚು ಎಂದು ಹೇಳಲಾಗಿದೆ ವಿಡಿಯೋ ನೋಡಿದ ತಕ್ಷಣ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ ಧನ್ಯವಾದಗಳು